ಕಪ್ಪು
ಕಪ್ಪು
ಕರುವು ಅಂತ ಹೇಳ್ತೀವಿ.
ಹ್ಞೂ
ಅಂಜನ ಪ್ರಯೋಗ ಅಂತ ಇದಕ್ಕೆ ಹೆಸರು.
ಹ್ಞೂ
ಇದರಲ್ಲಿ ನೋಡ್ತಕ್ಕಂಥ ಅಂಜನೆಗಳಿದ್ದಾವೆ, ತಿಲಕಾಂಜನಗಳಿದ್ದಾವೆ.
ಹ್ಞೂ
ತಿಲಕಾಂಜನಗಳೆಲ್ಲನೂ ಆಕರ್ಷಣೆ.
ಹ್ಞೂ
ನಾವು ಹಣೆಗೆ ತಿಲಕ ಇಟ್ಕೊಳ್ತಕ್ಕಂಥ ಅಂಜನೆಗಳೆಲ್ಲನೂ ಆಕರ್ಷಣೆ.
ಹ್ಞೂ
ಮತ್ತು ಅಂಜನೆಗಳು ಕೆಲವಿದ್ದಾವೆ, ಬಾಲಾಂಜನ, ಭೂತಾಂಜನ, ಧನಾಂಜನ, ಜಲಾಂಜನ, ಇವೆಲ್ಲ ಏನೇನೋ ಇದ್ದಾವೆ, ಏನೇನೋ ಮಾಡ್ತಾರೆ ಅಂತ ಇಟ್ಕೊಳ್ಳಿ.
ಹ್ಞೂ
ಅದೇ ರೀತಿಯಾಗಿ ಇವು ಈ ಅಂಜನೆ ಪ್ರಯೋಗಗಳಿದು, ಪ್ರಯೋಗಾಂಜನಗಳಿವೆ.
ಹ್ಞೂ
ಅಂದರೆ ವಾಮಾಚಾರದ ರೀತಿಯಲ್ಲಿ ಪ್ರಯೋಗಾಂಜನಗಳಿವೆ ಇವು.
ಹ್ಞೂ
ಈ ಅಂಜನೆಗಳಿಗೆ ಕೆಲವು ಎಲ್ಲ ಪ್ರಾಣಿಗಳು, ಪಕ್ಷಿಗಳು, ಬೇರೆ ಬೇರೆ ವಸ್ತುಗಳು ಎಲ್ಲ ರೀತಿ ಬೀಳ್ತವೆ ಇವು ಈ ರೀತಿ.
ಹ್ಞೂ
ಮತ್ತು ಈಗ ಮುಖ್ಯವಾದಂಥ ವಿಚಾರ ಹೇಳ್ತೀನಿ, ನೀವು ಕೇಳಿದ್ದಕ್ಕೆ.
ಹ್ಞೂ
ತುಂಬ ಕಷ್ಟಪಟ್ಟು ಹಣದ ವ್ಯವಸ್ಥೆಗಳು ಮಾಡಿಕೊಂಡು ತಮ್ಮಲ್ಲಿರ್ತಕ್ಕಂಥ ಹಣದ ಜೊತೆಗೆ ಇನ್ನೂ ಸ್ವಲ್ಪ ಸಾಲ ಸೋಲ ಮಾಡಿ ನಮ್ಮ ಆಸ್ತಿಗಳನ್ನು ಅಡ ಇಟ್ಟು ಯಾವುದೋ ಒಂದು ಲ್ಯಾಂಡ್ ಪರ್ಚೇಸ್ ಮಾಡಿ ಒಂದು ಲೇಔಟ್ ಮಾಡ್ತಾರೆ,
ಹ್ಞೂ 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 ಲೇಔಟುಗಳು ಹ್ಞೂ
ಲೇಔಟ್ಗಳು ಮಾಡ್ತಾರೆ. ಆ ಲೇಔಟ್ಗಳು ಲ್ಯಾಂಡ್ ವಿಚಾರಗಳಲ್ಲಿ, ಭೂಮಿ ವಿಚಾರಗಳು ಎಷ್ಟೋ ಜನ ಇವತ್ತು ಅದು ನಮ್ಮ ಉದ್ಯಮಿ ಆಗಿದೆ.
ಹ್ಞೂ ಹೌದು, ಹ್ಞೂ
ಹಿಂದೆ ಇರಲಿಲ್ಲ, ಈಗ ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ, ಒಂದು ಐವತ್ತು ವರ್ಷದಿಂದನೇ ಅಂದ್ಕೊಳ್ಳೋಣ. ಈಗ ಬೆಂಗಳೂರು ಐವತ್ತು ವರ್ಷ ಅಂದ್ಕೋಬೋದು, ಈ ಕಡೆ ಎಲ್ಲ ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಅಂದ್ಕೋಬೋದು.
ಬರ್ತಾ ಇದೆ.
ಬಿಸ್ನೆಸ್ ನಡೀತಾ ಇದೆ.
ಹೌದು.
ಕೆಲವು ಲೇಔಟ್ಸು ಮಾಡ್ತಾರೆ, ಒಂದು ಅರ್ಧ ಸಕ್ಸಸ್ ಆಗ್ತಾರೆ, ಎರಡು ಮೂರನೇದು ಮಾಡೋವಾಗ ಬಿದ್ದೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಈ ಥರ ವಸ್ತುಗಳು ಪ್ರಯೋಗಗಳಾಗ್ಬಿಡ್ತವೆ,
ಸಾಕಷ್ಟು ಲೇಔಟ್ಗಳು ಕಣ್ಮುಂದೆ site ಗಳು ಸೇಲ್ ಆಗದೆ ಗಿಡ ಮರ ಬೆಳ್ಕೊಂಡು ಕಾಡಾಗ್ಬಿಟ್ಟಿದೆ ಇರೋ ತುಂಬ ಕಾಣಿಸ್ತದೆ.
ಹಂಗೆ ಬಿದ್ದಿರ್ತವೆ, ಕಾಡುಗಳಾಗ್ಬಿಟ್ಟಿದ್ದಾವೆ ಎಷ್ಟೋ. ಅಲ್ಲಿ ಕಟ್ಟಿರೋಂಥ ಬಂಗ್ಲೆಗಳು, ಬಿಲ್ಡಿಂಗ್ಗಳು ಹಂಗೆ ಬಿದ್ದಿದ್ದಾವೆ, ಅದೆಲ್ಲ ಭೂತಗಳು ದೆವ್ವಗಳು ಸೇರ್ಕೊಂಡಿದ್ದಾವೆ ಅಲ್ವಾ.
ಖಾಲಿ ಖಾಲಿ. ಹೌದೌದು.
ಅಲ್ಲಿ ಮುಖ್ಯವಾಗಿ ಬಿಸ್ನೆಸ್ ನಿಲ್ಲಿಸ್ಬಿಡ್ತಾರೆ ಇಂಥದ್ರಿಂದ.
ಹ್ಞೂ ಹ್ಞೂ
ಬಿಸ್ನೆಸ್ ನಿಂತೋಗುತ್ತೆ, ಲೇಔಟ್ಸ್ ಎಲ್ಲ ನಿಂತೋಗುತ್ತೆ, ಅದಕ್ಕೆ ಶುದ್ಧಿನೇ ಮಾಡೋಕ್ಕಾಗಲ್ಲ, ಫಾರ್ಮೇಷನ್ನೇ ಮಾಡೋಕ್ಕಾಗಲ್ಲ, ಲೇಔಟ್ ರೆಡಿ ಮಾಡೋಕ್ಕಾಗಲ್ಲ, ಅರ್ಧಂಬರ್ಧ ನಿಂತೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಬಿಲ್ಡರ್ಸ್ ಎಷ್ಟೋ ಜನ ಒದ್ದಾಡ್ತಾ ಇದ್ದಾರೆ, ಎಷ್ಟೋ ಜನ ಒದ್ದಾಡ್ತಾ ಇದ್ದಾರೆ.
ಹ್ಞೂ
ಎಷ್ಟೋ ಅಪಾರ್ಟ್ಮೆಂಟ್ಗಳು ನಿಂತೋಗಿದ್ದಾವೆ, ಎಷ್ಟೋ ಅಪಾರ್ಟ್ಮೆಂಟ್ಗಳು ಶುದ್ಧಿ ಆಗಿಲ್ಲ, ಪೂರ್ತಿ ಆಗಿಲ್ಲ, ಫಿನಿಶ್ ಆಗಿಲ್ಲ.
ಹೌದು, ಅನ್ಕಂಪ್ಲೀಟ್
ಬಟ್ ಸೇಲ್ ಆಗೋದೆಲ್ಲಿ? ಅನ್ಕಂಪ್ಲೀಟು ಸೇಲ್ ಆಗೋದಿಲ್ಲ ಅವು.
ಹೌದು. ಹ್ಞೂ
ಕಂಪ್ಲೀಟೇ ಆಗಿಲ್ಲ ಅಂದರೆ ಸೇಲ್ ಎಲ್ಲ ಆಗ್ತವೆ.
ಹ್ಞೂ ಕೆಲವೊಂದು ಕಡೆ ಅಡೆತಡೆಗಳು ಬಂದು ಯಾವುದೋ ಒಂದು ಕೋರ್ಟಿಂದ ಆದೇಶ ಬಂದು ಅದನ್ನು ಸ್ಟಾಪ್ ಮಾಡಿರೋ ಕೆಲಸಗಳು ಆಗಿರ್ತವೆ. ಅರ್ಧಂಬರ್ಧ ಕಟ್ಟಿರೋ ಬಿಲ್ಡಿಂಗ್ಗಳು ನಿಂತು ಹೋಗ್ತವೆ.
ಕೋರ್ಟ್ ಆದೇಶ ಯಾಕಾಗುತ್ತೆ?
ಹ್ಞೂ ಅದು ಸ್ಟಾಪ್ ಆಗುತ್ತೆ ಅದು.
ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಬೇರೆಯವರು ಏನೋ ಮಾಡಿರ್ತಾರೆ, ಅದು ಸಹಿತ ಇದರಿಂದನೇ ಆಗಿರುತ್ತೆ
ಹಾಂ. ಹ್ಞೂ ಹ್ಞೂ ಒಂದಕ್ಕೊಂದಿದು ಪ್ರಚೋದನೆ ಮಾಡುತ್ತೆ.
ಲಿಂಕು.
ಹಾಂ.
ಇಲ್ಲಿ ನಮಗೆ ವಾಮಾಚಾರ ಯಾವಾಗ ಆಯಿತೋ, ಈ ಥರ ಕೆಲಸಗಳು ಯಾವಾಗ ಮಾಡಿದ್ರೋ ಆವಾಗ ಇವು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಕೆಲಸಗಳು ಏನೇನೂ ನಡೆಯಲ್ಲ.
ಹ್ಞೂ
ಈಗ ನೀವು ಬಿಲ್ಡರ್ ಅಂದ್ಕೊಳ್ಳಿ, ನೀವು ಒಂದು ಪ್ರಾಜೆಕ್ಟ್ ಹಾಕ್ಕೊಂಡಿದ್ದೀರಿ, ಒಂದು ತರ್ಟಿ ಪರ್ಸೆಂಟ್ ಆಗುತ್ತೆ, ಅಷ್ಟೊತ್ತಿಗೆ ನೀವು ಸೆವೆಂಟಿ ಪರ್ಸೆಂಟ್ ಸಿಗಾಕೊಂಡಿರ್ತೀರಾ, ನಿಂತ್ಕೊಂಡ್ಬಿಡುತ್ತೆ.
ಹ್ಞೂ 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 ಹೌದು. ಹ್ಞೂ ಸ್ಟಾಪ್ ಆಯಿತು.
ಆ ಕಡೆ ಅಡ ಹಣದ ಅಡಚಣೆ, ಈ ಕಡೆ ಬಡ್ಡಿ ಅಡಚಣೆ, ಈ ಕಡೆ ಜಮೀನು ಕೊಟ್ಟಿರೋರ್ದು ಅಡಚಣೆ.
ಹ್ಞೂ
ಅವನ ಗತಿ ಏನು? ಅವನ ಹೆಸರಲ್ಲಿ
ಹ್ಞೂ
ಮಾಡಿರ್ತಾರೆ ಪ್ರಯೋಗ, ಕ್ಲೋಸ್ ಅವನು.
ಹ್ಞೂ
ಇಲ್ಲಿ ಈ ಕಡೆ ಇವ್ರಿಗೂ ಸಿಗಲ್ಲ, ಅವ್ರಿಗೂ ಸಿಗಲ್ಲ, ಇವ್ರಿಗೂ ಈ ಕಡೆ ಒದ್ದಾಟ. ಯಾಕಂದರೆ ಅಗ್ರಿಮೆಂಟ್ ಕೊಟ್ಟಿರ್ತಾರೆ ಇವರು, ಸ್ವಲ್ಪ ಹಣ ಇಸ್ಕೊಂಡಿರ್ತಾರೆ, ಅದು ಕ್ಲಿಯರ್ ಆಗೋವರೆಗೂ ಇವರು ಬೇರೆಯವ್ರಿಗೂ ಕೊಡೋಂಗಿಲ್ಲ.
ಹೌದು. ಹ್ಞೂ ಹೌದು.
ಅದು ತಕರಾಲಿದೆ ಅಂದರೆ ಬೇರೆಯವ್ರು ಬರಲ್ವಲ್ಲ.
ಬರೋದಿಲ್ಲ,
ಅದು ತಕರಾಲು ಅಂದಮೇಲೆ ಬೇರೆಯವರು ಇಲ್ಲಿ ಸೇಲ್ಗಾಗಲಿ ಇನ್ನೊಂದಕ್ಕಾಗಲಿ ಮತ್ತೊಂದಕ್ಕಾಗಲಿ ಇವ್ರ ಹತ್ರ ಬರಲ್ವಲ್ಲ.
ವ್ಯವಹಾರ ಆಗಲ್ಲ.
ನೋಡಿ ಎಷ್ಟು ಜನಕ್ಕೆ ತೊಂದರೆ ಆಗುತ್ತೋ ಇದು.
ಹ್ಞೂ
ಈ ಈ ಹೇಳಿದ್ನಲ್ಲ ಈಗ ನೀವು ಕಪ್ಪು ಅಂತ ಕೇಳಿದ್ರಲ್ಲ, ಇದರಿಂದ ಆಗುತ್ತೆ ಅದು.
ಹ್ಞೂ ಹ್ಞೂ
ಕಟ್ಟು, ಕಂಪ್ಲೀಟ್ ಕಟ್ಟೋದು, ವ್ಯವಹಾರ ಕಟ್ಟು, ಏನೂ ಆಗಲ್ಲ.
ಹ್ಞೂ
ಇವೆಲ್ಲ ವಾಮಾಚಾರಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು.
ಹ್ಞೂ
ಬರೀ ಜನಗಳ ಮೇಲೇ ವಾಮಾಚಾರ ಮಾಡ್ತಾರೆ, ಜನಗಳನ್ನೇ ಕೆಡಿಸ್ಬಿಡ್ತಾರೆ, ಜನಗಳಿಗೆ ತೊಂದರೆ ಅಂತಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ರೀತಿಯಲ್ಲೂ. ಈ ಕೆಲವರು ಕೆಲವರು ಅಪನಂಬಿಕೆಗಳು ಕೆಲವು ಇದ್ದಾವೆ.
ಹ್ಞೂ
ಈಗ ಸಾರ್ ನಿನ್ನೆವರೆಗೂ ಚೆನ್ನಾಗಿ ಬಂದವು ನೀರು, ಇವತ್ತು ಬೋರಲ್ಲಿ ನೀರು ಬರ್ತಾ ಇಲ್ಲ, ಯಾರೋ ಏನೋ ಮಾಡಿದ್ದಾರೆ
ಹ್ಞೂ ಓಕೆ.
ಅಂದರೆ ಜಲಸ್ತಂಭನ ಅಂತಕ್ಕಂಥ ಒಂದು ವಿದ್ಯೆ ಇತ್ತು ಹಿಂದೆ ಅಂತೆ.
ಹ್ಞೂ ಈಗೂ ಇದೆಯಾ?
ಈಗ ನಾವು ನೋಡಿಲ್ಲ, ನಮ್ಮ ಗಮನಕ್ಕೆ ಬಂದೂ ಇದ್ದ ನೋಡಿಲ್ಲ ನಾವು.
ನಿಮ್ಮ ಗಮನದಲ್ಲಿಲ್ಲ. ಓಕೆ. ಹಾಂ.
ಗಮನಕ್ಕೆ ಬಂದಿದೆ, ಓದಿದ್ದೀವಿ, ವಿಷಯ ತಿಳ್ಕೊಂಡಿದ್ದೀವಿ, ಕೆಲವು ಆಳ್ಬರು ಸಿಕ್ಕಿದಾಗ ಮಾತಾಡಿದ್ದೀವಿ, ಬಟ್ ಮಾಡಿರೋನು ನೋಡಿಲ್ಲ ನಾವು.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಬೋರ್ವೆಲಲ್ಲಿ ನೀರು ನಿಂತೋಗೋದು ಏನು ಮೇಯ್ನು? ಇವರು ಇವ್ರು ಹೇಳ್ಕೊತಾರೆ ಏನೋ ಏನೋ ಮಾಡಿಬಿಟ್ಟಿದ್ದಾರೆ ನಮ್ಮ ಬೋರ್ಗೆ. ಈಗ ನೀವು ಹಳ್ಳಿನಲ್ಲಿ ವಾಸ ಮಾಡಿರೋರು, ನಿಮ್ಮದು ಎರಡು ಮೂರು ಬೋರ್ ಇದ್ದಾವೆ, ನಿಮಗೂ ಗೊತ್ತಿದೆ ವಿಷಯ.
ಹೌದು ಹೌದು ಹೌದು.
ಅದು ಏನು ಅದರ ಅರ್ಥ ಏನಂದರೆ, ಅದಕ್ಕೆ ಅವ್ರಿಗೊಂದು ಅರಿವಾಗಲಿ ಅಂತ ನಾನು ಮಾತಾಡ್ತಾರೆ ಈ ವಿಚಾರ.
ಹ್ಞೂ ಹ್ಞೂ
ಏನಂತ, ಸ್ಟಾಕ್ ವಾಟ್ರ್ ಮುಗ್ದೋಗಿರ್ತೈತೆ, ಸೋರ್ಸಸ್ಸು ಸಾಲು ಉತ್ತರದಿಂದ ದಕ್ಷಿಣಕ್ಕೆ ಸಾಲಿರ್ತಕ್ಕಂಥದ್ದು ವಾಟರ್.
ಹ್ಞೂ ಹ್ಞೂ ಹೌದು.
ಬೋರ್ವೆಲ್ ಪಾಯಿಂಟ್ಸ್ ನಾವು ಮಾಡಿದ್ದೀವಿ, ಮತ್ತು ಜಿಯಾಲಜಿಕಲ್ನವ್ರನ್ನೆಲ್ಲ ನಾವು ಮಾತಾಡಿದ್ದೀವಿ, ಜಿಯಾಲಜಿಕಲಿಸ್ಟ್ನ ಆ ವಿಚಾರಗಳನ್ನು ಸ್ವಲ್ಪ ಸಾಕಷ್ಟು ಸಂಗ್ರಹಣೆ ಮಾಡಿ ತಿಳ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಆ ಒಂದು ಸಾಲಿನಲ್ಲಿ ವಾಟರ್ ಸ್ಟಾಕು ವಾಟರ್ ಇರುತ್ತೆ.
ಅದು ಖಾಲಿ ಆಗುತ್ತೆ ಒಳಗೆ.
ಸ್ಟಾಕ್ ವಾಟ್ರು ಹತ್ತು ವರ್ಷಕ್ಕೆ ಖಾಲಿ ಆಗ್ಬೋದು, ನೂರು ವರ್ಷಕ್ಕೆ ಖಾಲಿ ಆಗ್ಬೋದು, ಐದು ವರ್ಷಕ್ಕೆ ಖಾಲಿ, ಎರಡು ವರ್ಷಕ್ಕೆ ಖಾಲಿ ಆಗ್ಬೋದು, ಆರು ತಿಂಗಳಿಗೆ ಖಾಲಿ ಆಗ್ಬಿಡ್ಬೋದು, ಹಂಗೆ ನಿಂತೋಗುತ್ತೆ ಅದು.
ಇವ್ರು ಹೆಂಗೆ ಬಳಸ್ತಾರೆ ಹಂಗೆ. ಓಕೆ.
ನಮಗೆ ಒಂದು ಗ್ಯಾಪ್ ಸಿಕ್ಕಿರುತ್ತೆ, ಅದು ಸ್ಟಾಕ್ ವಾಟರ್ದು.
ಹ್ಞೂ
ಈ ಭೂಮಿ ಒಳಗಡೆ ಏನೇನಿದೆ ಅಂತ ಗೊತ್ತಾಗಲ್ಲ ನಮಗೆ.
ಕಾಣಿಸ್ತದೆ, ಕಣ್ಣಿಗೆಲ್ಲಿ ಕಾಣಿಸುತ್ತೆ. ಹೌದು,
ಆ ರೀತಿಯಾದಂಥ ವಿಚಾರ. ಒಂದು ದೊಡ್ಡ ಒಂದು ಸುರಂಗವೇ ಇರಬಹುದು.
ಇರುತ್ತೆ.
ಆ ವಾಟರ್ ನಮ್ಗೆ ಸಿಕ್ಕಿದಾಗ ನಮ್ಮ ಬೋರ್ವೆಲ್ ಬೇಕಾದಷ್ಟು ಯಥೇಚ್ಛವಾಗಿ ನಮ್ಗೆ ನೀರು ಕೊಡುತ್ತೆ. ಅದು ಸ್ಟಾಕ್ ಮುಗ್ದಾಗ ಒಂದು ಐದಾರು ವರ್ಷಕ್ಕೆ ಮುಗ್ದೋಗ್ಬೋದು, ಹತ್ತು ವರ್ಷಕ್ಕೆ ಮುಗ್ದೋಗ್ಬೋದು.
ಹ್ಞೂ
ಆವಾಗ ಅದಕ್ಕೂ ಸೋರ್ಸಸ್ ಭೂಮಿನಲ್ಲಿ ಇರಬಹುದು. ಯಾವುದು ಆ ಸೋರ್ಸಸ್ಗೆ ಸೋರ್ಸಸ್ ಬರ್ತಕ್ಕಂಥದ್ದು, ಅದು ಬರೋದಕ್ಕೆ ಇಲ್ಲಿ ಗ್ಯಾಪ್ ತಗೊತಾ ಇರ್ತದೆ.
ಕಲೆಕ್ಟ್ ಆಗ್ತಾ ಇರಬೇಕು. ಹ್ಞೂ ಹ್ಞೂ
ನಮ್ಮ ಬೋರು ತುಂಬ ಚೆನ್ನಾಗಿತ್ತು, ಈ ಗ್ಯಾಪ್ ತಗೊತಾ ಇದೆ, ಯಾರೋ ಏನೋ ಮಾಡಿದ್ದಾರೆ, ನಮ್ಮ ಪಕ್ಕದ ತೋಟದವ್ರಿಗೆ ಆಗಲ್ಲ ನಮ್ಮನ್ನು ಕಂಡ್ರೆ, ಭಾವನೆಗಳು ಅವೆಲ್ಲನೂ.
ಹ್ಞೂ ಇರುತ್ತೆ.
ಜಲನ ಕಟ್ಟಕ್ಕೆ ಆಗಲ್ಲ.
ಹ್ಞೂ
ಜಲಸ್ತಂಭನ ಮಾಡ್ತಕ್ಕಂಥ ಒಂದು ಮಹಾನ್ ವ್ಯಕ್ತಿಗಳು ಈಗ ಇಲ್ಲ.
ಹ್ಞೂ
ಜಲಸ್ತಂಭನ, ವಾಯುಸ್ತಂಭನ, ಅಗ್ನಿಸ್ತಂಭನ, ಈ ಸ್ತಂಭನಗಳೆಲ್ಲ ವಿದ್ಯೆಯಲ್ಲಿ ಬರೆದಿದ್ದಾರೆ.
ಹ್ಞೂ
ಬಟ್ ಅಂಥ ಒಂದು ವ್ಯಕ್ತಿಗಳು ಇಲ್ಲಿ ಇಲ್ಲ.
ಹ್ಞೂ
ಅದರ ಕಾನ್ಸೆಪ್ಟ್ ಸಿಕ್ಕಿಲ್ಲ ಇವರಿಗೆ, ಅದರ ಒಂದು ಸಾಧನೆಗಳು ಇವರಿಗಿಲ್ಲ.
ಹ್ಞೂ ಹ್ಞೂ
ಅಂಥ ಮಹಾಮಹಿಮರು ಈ ವಿದ್ಯೆಗಳನ್ನು ಶಿಷ್ಯರಿಗೆ ಕೊಡಲಿಲ್ಲ.
ಹ್ಞೂ
ಯಾಕೆಂದರೆ ಅನಾಹುತವಾಗ್ತದೆ, ಲೋಕ ಕಲ್ಯಾಣವಾಗಲ್ಲ, ಲೋಕ ಕಂಟಕವಾಗ್ತೈತೆ.
ಹ್ಞೂ ಹ್ಞೂ
ಕಂಟಕವಾದಂಥ ವಿದ್ಯೆಗಳೆಲ್ಲ ಜಾಸ್ತಿ ಕೊಟ್ಟಿಲ್ಲ.
ಹ್ಞೂ
ಅದರಲ್ಲೂ ಏನೋ ಕೆಲವರು ತಿಳ್ಕೊಂಡಿದ್ದು ಅವರೆಲ್ಲ ಪೀಳಿಗೆ ಹೋಗ್ಬಿಟ್ಟಿದೆ, ಇಲ್ಲ ಆ ಪೀಳಿಗೆ ಎಲ್ಲ ಹೋಗಿದೆ.
ಹ್ಞೂ
ಆ ಅನುಮಾನಗಳು ಬಿಡಬೇಕು.
ಹ್ಞೂ ಹ್ಞೂ
ಅವು ಕೆಲವು ಅನುಮಾನಗಳು, ಈಗ ಜಲ ಇನ್ನೊಂದು ಮತ್ತೊಂದು ಇದೆಯಲ್ಲ, ಅದೆಲ್ಲ ಮಾಡೋರು ಇಲ್ಲ, ಅಷ್ಟು ಸುಲಭ ಅಲ್ಲ.
ಬಟ್ ಅದಿತ್ತು ಒಂದು ಕಾಲದಲ್ಲಿ ಅಂತ
ಒಂದು ಕಾಲದಲ್ಲಿ ಅಂತಲ್ಲ ಇತ್ತು ಅದು, ಸುಮಾರು ಒಂದು ನೂರಾರು ವರ್ಷಗಳ ಹಿಂದೆ ಇತ್ತು.
ಇತ್ತು. ಹ್ಞೂ ಹ್ಞೂ ಹ್ಞೂ
ಈಗ ನೂರಾರು ವರ್ಷಗಳ ಹಿಂದೆ ಇತ್ತು
ಹ್ಞೂ ಈಗಲೂ ಕೆಲವರು ನಾವು ಜಲ ಕಟ್ ಕಟ್ತೀವಿ ಕಟ್ ಕಟ್ತೀವಿ ಅಂತ ಹೇಳ್ತಾರಲ್ಲ, ಅದು ಯಾವ ರೀತಿ ಇದು ಕಟ್ಟು?
ಹೇಳ್ಬಹುದಷ್ಟೆ, ಆಗಲ್ಲ ಆಗಲ್ಲ ಆಗಲ್ಲ.
ಹಾಂ, ಮಾಡೋಕ್ಕಾಗಲ್ಲ. ಹ್ಞೂ ಹ್ಞೂ
ಈಗ ನೀರಿನ ಮೇಲೆ ಕೂತ್ಕೊಂಡು ಧ್ಯಾನ ಮಾಡೋರು ಇದ್ದಾರೆ, ಅದು ಜಲಸ್ತಂಭನ ಅಲ್ಲ,
ಹೌದು. ಮತ್ತು ಯಾವ ರೀತಿದ್ದು ಅದು?
ಅದು ಅವರ ಒಂದು ಮೆಡಿಟೇಷನ್ನು, ಲಾ ಲಾಕಿಂಗ್, ಏರ್ ಲಾಕು.
ಹ್ಞೂ ಹ್ಞೂ ಸಾಧನೆ. ಓಕೆ.
ನಮ್ಮನ್ನು ನಾವು ಏರ್ ಲಾಕ್ ಮಾಡಿಕೊಂಡ್ರೆ ಬೆಲೂನ್ ಆಗೋಗ್ತೀವಿ.
ಹಾಂ, ಓಕೆ, ಮಾಡ್ಬೋದಾ?
ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟು ಎಲ್ಲರೂ ಮಾಡ್ಬೋದು, ಪ್ರತಿಯೊಬ್ಬ ವ್ಯಕ್ತಿನೂ ಮಾಡ್ಬೋದು.
ಎಲ್ಲರೂ ಮಾಡೋಕ್ಕೆ ಸಾಧ್ಯ ಇದೆ.
ಸಾಧನೆ ಗುರುಗಳಿಂದ ಸಾಧನೆ ಅದು.
ಹಾಂ.
ಈಗ ರೇಷಕ, ಪೂರಕ, ಕುಂಭಕ,
ಹ್ಞೂ
ತಗೊಳ್ಳೋದು, ಬಿಡೋದು, ತಗೊಳ್ಳದೆ ಬಿಡದೆ ನಿಲ್ಲಿಸ್ಕೊಳ್ಳೋದು ಕುಂಭಕ.
ಹ್ಞೂ ಹ್ಞೂ
ಕುಂಭಕ ಮಾಡಿದಾಗ ನಮಗೆ ನವದ್ವಾರಗಳಲ್ಲೂ ಹೋಗುತ್ತೆ ಗಾಳಿ ಆಚೆಗೆ.
ಹೌದು.
ಉಸಿರು ತಗೊಂಡಾಗ ಲಾಕ್ ಮಾಡ್ಕೊಂಡಾಗ ಕಣ್ಣಲ್ಲಿ ಹೋಗುತ್ತೆ, ಮೂಗಲ್ಲಿ ಹೋಗುತ್ತೆ, ಬಾಯಲ್ಲಿ ಹೋಗುತ್ತೆ, ಕಿವಿಯಲ್ಲಿ ಹೋಗುತ್ತೆ, ಕೆಳಗಡೆ ಎರಡು ರಂಧ್ರಗಳಲ್ಲೂ ಹೋಗುತ್ತೆ.
ಹ್ಞೂ
ಎಲ್ಲ ಲಾಕ್ ಮಾಡೋಂಥ ಪವರ್ ನಮಗೆ ಶಕ್ತಿ ಬರಬೇಕು.
ಹ್ಞೂ
ಅದು ಗುರುಗಳಿಂದ ತಿಳ್ಕೊಂತಕ್ಕಂಥ ವಿಚಾರ. ಆವಾಗ ನಮ್ಮಷ್ಟು ನಾವೇ ದೇಹ ಎದ್ದೇಳುತ್ತೆ, ಮೇಲೆ
ತೇಲುತ್ತೆ,
ತೇಲುತ್ತಲ್ವಾ.
ಹ್ಞೂ
ಅದನ್ನು ಸಾಧನೆ ಮಾಡ್ಕೊಂಡಿರ್ತಾರೆ ಕೆಲವರು.
ಹ್ಞೂ
ಸಾಧನೆ ಮಾಡ್ಕೊಂಡು ಮೋಡಿ ವಿದ್ಯೆನೆಲ್ಲ ಅದನ್ನು ಬಳಸೋರು.
ಓಕೆ,
ನೀರಿನ ಮೇಲೆ ಬಾಳೆ ಎಲೆ ಹಾಕ್ಕೊಂಡು ಅಲ್ಲೇನೆ ಸ್ವಲ್ಪ ತಿದ್ದು ಬರ್ತಾಯಿದ್ರು.
ಹೌದು.
ನಮ್ಮ ನಮ್ಮ ತಂದೆಯವ್ರ ಮಾವ ಒಬ್ಬರಿದ್ದರು, ಅವರು ಆ ಥರ ಮಾಡೋರು. ಬಾವಿನಲ್ಲಿ ಹೋಗಿ ಬಾಳೆ ಮೇಲೆ ಎಲೆ ಮೇಲೆ ಕೂತ್ಕೊಂಡು ಧ್ಯಾನ ಮಾಡೋರು, ಅಮೋಘ ಜನಗಳಿಗೆ.
ಹ್ಞೂ
ಬಟ್ ಅದು ಇದು ಯೋಗಾಸನದಿಂದ, ಯೋಗ ಅಭ್ಯಾಸದಿಂದ ಆಗ್ತಕ್ಕಂಥ ವಿಚಾರ ಅದು.
ಓಕೆ, ಸಾಧನೆ. ಹಾಂ ಹಾಂ, ಅದನ್ನು ಅವ್ರ ಸಾಧನೆ.
ಅದು ಮಾಂತ್ರಿಕ ಅಲ್ಲ, ಮಾಂತ್ರಿಕ ಅಲ್ಲ, ಜಲಕಟ್ಟುನೂ ಅಲ್ಲ.
ಹ್ಞೂ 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 ಇದು ಜಲಕಟ್ಟು ಅಲ್ಲ. ಹ್ಞೂ
ಜಲಕಟ್ಟು ಅಂದರೆ ಏನು ತಮಾಷೆ ಅಲ್ಲ. ಹರಿತಾ ಇರ್ತಕ್ಕಂಥ ಜಲ ನಮ್ಮ ಭೂಮಿ ಥರ ಕಲ್ ಥರ ಆಗೋಗ್ಬೇಕು.
ಹ್ಞೂ
ವಾಟರ್ ಐಸಾದರೆ ಹೆಂಗಿರುತ್ತೆ ಗಡ್ಡೆ, ಹಂಗಾಗಬೇಕು.
ಹೌದು,
ಇಲ್ಲ ಅಂದರೆ ನಾವು ಹಿಂಗಂದರೆ ವಾಟರ್ ಪಕ್ಕಕ್ಕೆ ಹೋಗ್ಬೇಕು, ಸೈಡ್ಗೆ ದಾರಿ ಬಿಡಬೇಕು.
ಆ ರೀತಿ.
ಅದು ಜಲಸ್ತಂಭನ, ಜಲಕಟ್ಟು.
ಹ್ಞೂ ಹ್ಞೂ
ಯಾರಿದ್ದಾರೆ? ಇಲ್ಲ, ಯಾವ ಮಹನೀಯರು ಇಲ್ಲ, ಈಗಿಲ್ಲ.
ಹ್ಞೂ
ಆ ವಿದ್ಯೆ ಈಗ ಇಲ್ಲ.
ಕಳ್ಕೊಂಡಿದ್ದೆ.
ಥಿಯರಿ ಇದೆ, ಸಾಧನೆಯುವಂಥ ವ್ಯಕ್ತಿಗಳು ಇಲ್ಲ,
ಹ್ಞೂ ಹ್ಞೂ ನೋಡೋದಕ್ಕೆ ಇಲ್ಲ, ಸಿಗಲ್ಲ.
ಏನಕ್ಕೂ ಇಲ್ಲ, ಇಲ್ಲ, ಅದು ಅದು ಇಲ್ಲ. ಇಲ್ಲಿ ಈಗ ಸದ್ಯಕ್ಕೆ ಭೂತ ವೈದ್ಯರು ಜನಗಳಿಗೆ ಇರ್ತಕ್ಕಂಥ ಈ ಭೂತ ಚೇಷ್ಟೆಗಳಲ್ಲಿರ್ತಕ್ಕಂಥ ತೊಂದರೆಗಳನ್ನು ಕಾಪಾಡೋ ಶಕ್ತಿ ಬಂದರೆ ಸಾಕು.
ಹ್ಞೂ ಹ್ಞೂ
ಸಣ್ಣ ಪುಟ್ಟ ವಾಮಾಚಾರಗಳಾಗಿರ್ತವೆ, ಅಲ್ಲಿ ಏಳಿಗೆ ಪೀಳಿಗೆ ಪ್ರಾಬ್ಲಮ್ ಆಗಿರ್ತದೆ, ಅದನ್ನು ಸರಿಪಡಿಸೋದು ಬಂದರೆ ಸಾಕು. ಆಮೇಲೆ ಮನೆಯಲ್ಲಿ ಬೆಳೆ ಬಿತ್ತು, ವ್ಯಾಪಾರ ವ್ಯವಹಾರ ಆಕರ್ಷಣೆ ಮಾಡಿಕೊಡೋದು ಕಲ್ತ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ
ಮತ್ತೆ ಬೇರೆ ಬೇರೆ ಈ ವಶೀಕರಣ, ಆಳು ಮೂಳು ಇದನ್ನೆಲ್ಲ ಮಾತಾಡಬಾರ್ದು, ಇದೆಲ್ಲ ಮಾಡೋಕ್ಕೂ ಹೋಗಬಾರ್ದು.
ಹ್ಞೂ
ಏನಾದರೂ ಸ್ವಲ್ಪ ಗೊತ್ತಿದ್ರೂ ಟ್ರೈ ಮಾಡಬಾರ್ದು, ಅದನ್ನು ಅನಾಹುತಗಳಾಗುತ್ತೆ.
ಡ್ಯಾಮೇಜ್ ಆಗುತ್ತೆ.
ಕ್ಷಣಿಕ ಅದು, ಕ್ಷಣಿಕ ಕ್ಷಣಿಕ ಸುಖಕ್ಕೆ ಏನೋ ಮಾಡ್ಕೊಳ್ಳೋದು ಬೇಡ, ಕ್ಷಣಿಕವಾದಂಥ ವಿಚಾರಗಳನ್ನು ಮಾಡೋದು ಬೇಡ.
ಹಾಂ ಹ್ಞೂ
ಇಲ್ಲಿ ಏನಪ್ಪ ಅಂದರೆ ಮನುಷ್ಯ ಈಗ ಭೂತವೈದ್ಯರು ಅಂದಮೇಲೆ ನಾವಿಷ್ಟೆಲ್ಲ ಮಾತಾಡ್ತೀವಿ ಅಂದಮೇಲೆ ಯಾರಾದರೂ ಎಪಿಸೋಡ್ ನೋಡಿದಾಗ ನಮ್ಮ ಪ್ರಾಬ್ಲಮ್ ಏನೋ ಒಂದಿದೆ, ಗುರುಗಳಲ್ಲಿ ಹೋದರೆ ಪರಿಹಾರವಾಗಬಹುದಾ ಅಂತಕ್ಕಂಥ ಒಂದು ಭಾವನೆ ಬರುತ್ತೆ.
ಹೌದು.
ಅವರು ಬಂದೇ ಬರ್ತಾರೆ. ಅವ್ರು ಏನಕ್ಕೆ ಬಂದಿದ್ದಾರೆ, ಅವ್ರ ಪ್ರಾಬ್ಲಮ್ ಏನು, ನಮಗೆ ಸಂಬಂಧಪಟ್ಟಿದ್ದ ಇಲ್ಲ ಮೆಡಿಕಲ್ಗೆ ಸಂಬಂಧಪಟ್ಟಿದ್ದ, ಎರಡನ್ನ ಪತ್ತೆ ಮಾಡಿ ನಮ್ಮ ಕೈಲಾದರೆ ಪರಿಹಾರ ಕೊಡಬೇಕು.
ಹ್ಞೂ ಅದನ್ನು ಪತ್ತೆ ಮಾಡಬೇಕು.
ಆಗಿಲ್ವಾ ಮೆಡಿಕಲ್ದಿದು ಅಂತ ಕಳಿಸ್ಕೊಡ್ಬೇಕು. ನೆಕ್ಸ್ಟು ಏಳಿಗೆ ಪೀಳಿಗೆಗೆ ತೊಂದರೆ ಆಗ್ತಾ ಇರ್ತೈತೆ. ಮತ್ತೆ ಇನ್ನೊಂದು ವಿಚಾರ, ಇವತ್ತು ಕಷ್ಟಪಟ್ಟು ಮಕ್ಕಳನ್ನು ಸಾಕಿರ್ತಾರೆ, ಕೆಲವರು ಹಣ ಇರೋರಿದ್ದಾರೆ, ಇಲ್ದೋರಿದ್ದಾರೆ, ಆಸ್ತಿವಂತರಿದ್ದಾರೆ, ಬೇರೆಯವರಿದ್ದಾರೆ. ಕೆಲವರೆಲ್ಲ ತುಂಬ ಬಡವರಾಗಿದ್ದು ಕೂಲಿ ಮಾಡಿ ಮಕ್ಕಳನ್ನು ಸಾಕಿರ್ತಾರೆ, ಅವರು ಶತ್ರುಗಳಾಗ್ಬಿಡ್ತಾರೆ.
ಹ್ಞೂ
ಯಾರೋ ಮಕ್ಕಳು ತಂದೆ ತಾಯಿಗೆ ಶತ್ರುಗಳಾಗ್ಬಿಡ್ತಾರೆ, ಹೇಳಿದ ಮಾತು ಕೇಳಲ್ಲ.
ಹ್ಞೂ
ಅವ್ರದ್ದೇ ಆದಂಥ ಏನೋ ಒಂದು ಜ್ಞಾನ, ಏನೋ ಬುದ್ಧಿ, ಏನೋ ವ್ಯವಹಾರದಲ್ಲಿ ಹೊರಟೋಗ್ತಾರೆ. ಅವರನ್ನು ಇವರೇನಾದರೂ ಕಲ್ತಿದ್ರೆ ಆ ತಂದೆ ತಾಯಿಗೆ ಅನುಗುಣವಾಗಿರಂಗೆ ಮಾಡೋದು ಒಂದು ಪುಣ್ಯದ ಕಾರ್ಯ.
ಅದಕ್ಕೆ ವಶೀಕರಣ ಅಂತೇಳಿ, ಆಕರ್ಷಣೆಯನ್ನು ಅಂತ ಹೇಳ್ಕೊಳ್ಳಿ, ಏನಾದರೂ ಹೇಳ್ಕೊಳ್ಳಿ, ಬಟ್ ಅವರನ್ನು ಸರಿಪಡಿಸೋಂಥ ಶಕ್ತಿ ಇವ್ರಿಗಿದ್ರೆ ಮಾಡಿಕೊಟ್ರೆ ಅದು ಒಳ್ಳೆಯದು.
ಅದು ಕುಟುಂಬನ ಮತ್ತೆ ವಾಪಸ್ಸು ಒಂದುಗೂಡಿಸಿದ್ದು ಒಂದು.
ನಾನು ನಾನು ಮಾಡಲಿ, ಇನ್ನೊಬ್ಬರು ಮಾಡಲಿ, ಯಾರೇ ಮಾಡಲಿ.
ಹ್ಞೂ
ಈಗ ನಾಲ್ಕು ಜನ ಅಣ್ಣ ತಮ್ಮಂದಿರಿದ್ದಾರೆ, ತುಂಬ ಚೆನ್ನಾಗಿ ಎಲ್ಲರೂ ಅನ್ಯೋನ್ಯವಾಗಿರ್ತಾರೆ.
ಹ್ಞೂ
ಕೆಲವು ಕಾರಣಾಂತರಗಳಿಂದ ಬೇರೆ ಬೇರೆ ಆಗಿಬಿಡ್ತಾರೆ.
ಹೌದು.
ಒಬ್ಬರನ್ನ ಕಂಡ್ರೆ ಒಬ್ಬರು ಆಗಲ್ಲ, ಅವರವರಲ್ಲೇ ಶತ್ರುಗಳು, ಅವ್ರ ಮನೆಗಳಲ್ಲೇ ಆ ಹೆಣ್ಣು ಮಕ್ಕಳು ಶತ್ರುಗಳು, ಗಂಡಸರು ಶತ್ರುಗಳಾಗ್ಬಿಡ್ತಾರೆ.
ಹ್ಞೂ
ಅವರನ್ನು ಒಂದುಗೂಡಿಸೋ ಕೆಲಸನೂ ಮಾಡಬಹುದು. ಇದೆಲ್ಲನೂ ವಶೀಕರಣ ಅಂತಕ್ಕಂಥ ಒಂದು ವಿದ್ಯೆಗೆ ಬರ್ತೈತೆ. ಆದರೆ ಪಾರ್ಟ್ಸ್ ಬೇರೆ ಅದು. ಅದರಲ್ಲಿ ಸ್ತ್ರೀ ವಶೀಕರಣ
ಹ್ಞೂ
ಅದನ್ನು ಮಾಡಬಾರ್ದು, ಅದನ್ನು ಮಾಡಬಾರ್ದು.
ಅದು ದಾರಿ ತಪ್ಪುತ್ತೆ.
ದಾರಿ ತಪ್ಪುತ್ತೆ ಅದು. ಗೊತ್ತಿದ್ರೂ ಮಾಡಬಾರ್ದು. ಗೊತ್ತಿದ್ದು ಅಕಸ್ಮಾತ್ ಕಲ್ತಿದ್ದು, ಅಕಸ್ಮಾತ್ ಅವರ ಅನುಭವಕ್ಕೆ ಬಂದಿದ್ದರೂ ಸಹಿತ ಇಂಥ ಮೂಲಿಕೆಯಿಂದ, ಇಂಥ ಮಂತ್ರದಿಂದ, ಇಂಥ ಇಂಥ ವ್ಯವಹಾರದಿಂದ ಆಗುತ್ತೆ ಅಂತ ಗೊತ್ತಿದ್ರೂ ಸಹಿತನೂ ಅದನ್ನು ಪಬ್ಲಿಕ್ಗೆ ಮಾಡಿ ಕೊಡಬಾರದು. ನನ್ನ ಒಂದು ಮನವಿ.
ಇದು ಸಮಾಜನ ಹಾಳು ಮಾಡೋ ಒಂದು ಇದು ವಿಚಾರ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ. ಈಗ ನಮ್ಮ ಕೈಲೊಂದು ಕತ್ತಿ ಇದೆ ಅಂದರೆ ನಾವು ಏನು ನೋಡಬೇಕು ಅದನ್ನೇ ಹೊಡೆಯಲ್ಲ, ಎಲ್ಲದರ ಮೇಲೂ ಬೀಸ್ತೀವಿ.
ಹೌದು, ಬೀಸ್ತೀವಿ.
ಅದು ಬೇಡ,
ಅದು ಅಮಾಯಕರಿಗೆ ಕೆಲವೊಂದು ಬೇರೆ ಕಡೆ ತೊಂದರೆಗಳಾಗುತ್ತೆ, ಪರಿಸರ ಹಾಳಾಗುತ್ತೆ.
ತೊಂದರೆ ಆಗುತ್ತೆ, ತೊಂದರೆಗಳಾಗುತ್ತೆ, ಖಂಡಿತ ತೊಂದರೆ ಆಗುತ್ತೆ. ಅದು ಮಾಡಬಾರದು. ಇಷ್ಟು ಮಾಡಿದ್ರೆ ಸಾಕು. ನಾವು ಭೂತವೈದ್ಯರು ಈ ದೆವ್ವ ಭೂತ ಅಂತಕ್ಕಂಥ ಒಂದು ಈ ತೊಂದರೆಗಳಿಂದ ಅನುಭವಿಸ್ತಾ ಇರೋದು ಸತ್ಯ, ಅದು ಇರೋದು ಸತ್ಯ, ಅದು ಇರೋದು ಸತ್ಯ, ಅನುಭವಿಸ್ತಾ ಇರೋದು ಸ ಜನಗಳು ಸತ್ಯ.
ಓಕೆ.
ಅದು
ಹ್ಞೂ ನಡೀತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇದೆ. ನಾನು ಮೊನ್ನೆ ನನ್ನ ಅನುಭವ,
ಹ್ಞೂ
ಯಾಕಂದರೆ ಎಪಿಸೋಡ್ಗೆ ಅಂತೆಲ್ಲ ಮಾತಾಡ್ತಾ ಇರೋದು ನನ್ನ ಒಂದು ಅನುಭವ, ಸಣ್ಣ ಅನುಭವ.
ತಿಳಿಸಿ.
ನಮಗೆ ಗೊತ್ತಿರೋ ವ್ಯಕ್ತಿ ಒಬ್ಬ ತೀರ್ಕೊಂಡ, ನಲವತ್ತು ವರ್ಷ ಅವನಿಗೆ.
ಹ್ಞೂ ಹ್ಞೂ
ಕಾರಣಾಂತರವಾಗಿ ಹಾರ್ಟ್ ಅಟ್ಯಾಕಾಗಿ ಹೊರ್ಟೋಗ್ಬಿಟ್ಟ.
ಹ್ಞೂ
ಅವನಿಗೆ ಪಾಪ ಎರಡು ಮಕ್ಕಳು, ಹೆಂಡ್ತಿ, ತುಂಬ ಒಳ್ಳೆ ಮನುಷ್ಯ ಅವನು, ಫ್ಯಾಮ್ಲಿನೂ ಒಳ್ಳೆ ಮನುಷ್ಯ, ಫ್ಯಾಮ್ಲಿನೂ ಒಳ್ಳೆಯದೇ.
ಹ್ಞೂ
ನಾನು ಕಂಡಿರ್ತಕ್ಕಂಥದ್ದು, ನಾನು ನೋಡಿರೋದು. ಒಂದು ಫಿಫ್ಟೀನ್ ಡೇಸ್ ಆಯಿತು, ಹದಿನೈದು ದಿವಸಗಳಾಯ್ತು ಅವನು ಸತ್ತು.
ಹ್ಞೂ
ಪ್ರತಿ ದಿವಸ ರಾತ್ರಿ ಒಂದು ಗಂಟೆಗೆ ಬಂದು
ಹ್ಞೂ
ಅಳ್ತಾನೆ ಅವನು. ಸೌಂಡು ಕೇಳಿಸುತ್ತೆ, ಮನುಷ್ಯ ಕಾಣಿಸಲ್ಲ.
ಇದು ಸೊ ಘಟನೆ ಅವ್ರ ಫ್ಯಾಮಿಲಿಗೆ, ಅವ್ರ ಫ್ಯಾಮಿಲಿನಲ್ಲಿ ಆಗ್ತಾ ಇರೋದಾ?
ನನ್ನ ಅನುಭವ ಹಂಡ್ರೆಡ್ ಪರ್ ಇಲ್ಲ, ನನ್ನ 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 ಎದುರಲ್ಲಿ,
ಅಯ್ಯೋ, ಓಕೆ.
ನನ್ನ ಮನೆಗೂ ಅವ್ರ ಮನೆಗೂ ಹತ್ರ.
ಅಂದರೆ ನಿಮ್ಗೆ ಪರಿಚಯ ಇರೋ ವ್ಯಕ್ತಿ.
ಹೌದೌದು, ನನ್ನ ಮನೆಗೂ ಅವ್ರ ಮನೆಗೂ ಹತ್ರ.
ಹ್ಞೂ ಹ್ಞೂ
ನಾನು ಮಲಗಿರ್ಬೇಕಾದ್ರೆ ರಾತ್ರಿ ಒಂದು ಗಂಟೆ ಕರೆಕ್ಟಾಗಿ ಸೌಂಡ್ ಕೇಳಿಸುತ್ತೆ. ಹೆಂಗೆ ಕೇಳಿಸುತ್ತೆ?
ಹ್ಞೂ
ಆಗ್ತಾನೆ ಡೆಲಿವರಿ ಆದರೆ ಪಾಪು ಹೆಂಗೆ ಬಡ್ಕೊಳ್ಳುತ್ತೆ ಹಂಗೆ ಬಡ್ಕೊಳ್ತಾನೆ.
ಅಳೋ ಮಗು. ಹ್ಞೂ
ಆಮೇಲೆ ಒಂದು ಎರಡು ದಿವಸ ನಾನು ಯಾವುದಾದ್ರೂ ನಾಯಿ ಮರಿ ಇರಬಹುದು, ಎಲ್ಲ ಸಿಗಾಕೊಂಡಿರ್ಬೋದು ಮೋರಿಯಲ್ಲೋ ಎಲ್ಲಾದ್ರೂ ಅನ್ಸುತ್ತೆ.
ಏನೋ ಬಿಡು ಅಂತ. ಹ್ಞೂ ಓಕೆ.
ಇನ್ನು ಅದಾದ ಮೇಲೆ ತುಂಬ ಹತ್ತಿರದಿಂದ ಕೇಳಿಸೋ ಸೌಂಡು, ಹತ್ತಿರದಿಂದ.
ಅದಕ್ಕಿಂತಲೂ ಹತ್ತಿರ. ಹ್ಞೂ
ಸರಿ, ಆಮೇಲೆ ಅದನ್ನು ಕಂಡು ನಾನು ಹೋದೆ. ನಾನು ಆಚೆಗೆ ಅಷ್ಟೊತ್ತಿನಲ್ಲಿ ಎರಡು ಗಂಟೆ ರಾತ್ರಿಯಲ್ಲಿ ಆಚೆಗೆ ಹೋಗಿ ಹಾಂ ಹೋದೆ ನಾನು.
ಹಾಂ, ಹುಡುಕಿದ್ದೀರಾ? ಹಾಂ
ಹೋಗಿ ಹೇಳಿದೆ, ಬುದ್ಧಿ ಇಲ್ವಾ ನಿನಗೆ, ನೀನು ಸತ್ತೋಗಿದ್ದೀಯ, ನಾನು ನೋಡಿದ್ದೀನಿ, ನಿನಗೂ ಮಮಕಾರ ಇದೆ, ನಾವು ಏನು ಮಾಡೋದು, ಇವಾಗ ನಿನ್ನ ಹೆಂಡತಿ ಮಕ್ಕಳನ್ನ ಕಾಪಾಡ್ಕೋ, ನೀನು ಒಳ್ಳೇದಾಗಂಗಿದ್ರೆ ಮಾಡು, ಈ ಭಯ ಇಡಿಸ್ಬೇಡ.
ಹಾಂ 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 ಹ್ಞೂ
ಈ ಥರ ಅಳ್ತಾ ಇದ್ದರೆ ಎಲ್ಲ ಜನಗಳು ಕೇಳಿಸುತ್ತೆ, ಭಯ ಆಗುತ್ತೆ.
ಹ್ಞೂ
ಕೆಲವ್ರಿಗೆಲ್ಲ ಕೇಳಿಸಿದೆ, ಅವ್ರು ಮಾತಾಡಿದ್ರು ನನ್ನ ಹತ್ರ, ಬೇರೆಯವ್ರಿಗೆ ಹೇಳಿದ್ರು ನನಗೆ.
ಬೇರೆಯವರು ನಿಮ್ಗೆ ಹೇಳಿದ್ದಾರೆ. ಓಕೆ, ಮತ್ತು ಏರಿಯಾದಲ್ಲೇ ಗೊತ್ತಾಗಿದೆ.
ನಾನು ಅದನ್ನು ಹೇಳಿಲ್ಲ ವಿಷಯ ಅವ್ರಿಗೆ ಇಂಥದ್ದಂತ ನಾನು ಹೇಳಿಲ್ಲ, ಬಟ್ ಅವ್ರಿಗೂ ಕೇಳಿಸಿದೆ.
ಹಾಂ, ಬಟ್ ಅವ್ರಿಗೆ ಈ ಥರ ಸೌಂಡ್ ಕೇಳಿಸಿದೆ. ಓಕೆ, ಅಂದರೆ ನಿಮಗೆ ಮಾತ್ರ ಅದು ಗೊತ್ತಾಯಿತು.
ನನ್ನ ನನಗೆ ಗೊತ್ತಾಯ್ತು ವಿಷಯ, ಇದೇ ಇದೇ ವ್ಯಕ್ತಿ ಅಂತ.
ಹ್ಞೂ ಓಕೆ.
ಆಮೇಲೆ ಹೋಗಿ ನಮಗೆ ವಿದ್ಯೆ ಗೊತ್ತು, ಡಿಸ್ಟರ್ಬ್ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಎರಡು ಮೂರು ದಿವಸ ನಿದ್ದೆ ಬರಲಿಲ್ಲ ಸರಿಯಾಗಿ.
ಹ್ಞೂ ಹ್ಞೂ
ಅದು ಅಳ್ತಾ ಇದ್ರೆ ಹೆಂಗೆ ಬರುತ್ತೆ ನಿದ್ದೆ?
ಹೌದು, ಡಿಸ್ಟರ್ಬು.
ಸರಿ, ನನಗೆ ಮಂತ್ರ ಗೊತ್ತಿದೆ, ಆ ಅಕ್ಷತೆ ಮಾಡಿ
ಹ್ಞೂ ಹ್ಞೂ
ಹೋಗಿ ಇಲ್ಲಿಂದ ದೂರ ಅಂತೇಳಿ ಮಾಡಿದ್ಮೇಲೆ ನಿಂತೋಯ್ತು.
ಹ್ಞೂ
ಮತ್ತೆ ಆವತ್ತು ಹಾಕಿದರೆ ಆವತ್ತಿರುತ್ತೆ, ಮಾವಿನ ಸಹ ಕೇಳಿಸುತ್ತೆ.
<laughs> ಹಾಕಿದ ದಿವಸ ಇರಲ್ಲ ಅಷ್ಟೆ.
ಇದೇ ರೀತಿ ಇದೇ ರೀತಿ ಒಂದು ಟ್ವೆಂಟಿ ಡೇಸು ಸತಾಯಿಸಿದೆ ನಾನು, ಟ್ವೆಂಟಿ ಡೇಸ್ ಸತಾಯಿಸಿದೆ.
ಓಹೋ. ಹಾಂ.
ಅದಾದಮೇಲೆ ಕೋಪ ಮಾಡಿಕೊಂಡು ಬೈದು ನಾನು ಕೆಲವು ವಿಚಾರಗಳನ್ನು ಮಾಡಿದಾಗ ಕ್ಲಿಯರ್ ಆಗುತ್ತೆ, ಸೌಂಡ್ ಇಲ್ಲ.
ಹ್ಞೂ
ಬಟ್ ಆ ಮನೆ ಸೇರ್ಕೊಂಡಿದ್ದಾನೆ ಈಗ ಅವನು,
ಸೊ ಅವರು ಕುಟುಂಬದಲ್ಲೇ ಸೇರ್ಕೊಂಡಿದ್ದಾರೆ.
ಸೇರ್ ಅವ್ರ ಮನೆ ಸೇರ್ಕೊಂಡಿದ್ದಾನೆ.
ಓಕೆ.
ಅವ್ರದ್ದೊಂದು ಕಾರ್ ನಿಲ್ಸಿರ್ತಾರೆ, ಆ ಕಾರಲ್ಲಿ ಇದ್ದಾನೆ ಅವನು.
ಅಬ್ಬಾ.
ಆ ಕಾರ್ ಬೆಜ್ಜನ್ ಸೌಂಡು ಅವರು ಅವ್ರಿಗೆ ಗೊತ್ತಾಗಿದೆ.
ಹಾಂ
ಅವರು ಆ ಕಾರಲ್ಲಿ ಹುಡ್ಕೋದು, ಏನೋ ಸೇರ್ಕೊಂಡಿದೆ ಇಲ್ಲಿ, ಏನೋ ಸೇರ್ಕೊಂಡಿದೆ ಇಲ್ಲಿ ಅಂತ.
ಹಾಂ
ಇಷ್ಟು ವರ್ಷಗಳಿಂದ ಇಲ್ದಿದ್ದು ಈಗ
ಈಗ <laughs>
ಆ ರೀತಿ ಅಷ್ಟೊಂದು ಕೆಲಸ ಮಾಡ್ತವೆ ಭೂತಗಳು, ಹಂಡ್ರೆಡ್ ಪರ್ಸೆಂಟ್ ಮಾಡ್ತವೆ.
ಹ್ಞೂ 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 ಹ್ಞೂ
ಅಷ್ಟು ಬೇಗ ಹೋಗಲ್ಲ. ಮಮಕಾರ ಅಷ್ಟೊಂದು ಸುಲಭ ಅಲ್ಲ. ಅನ್ಎಕ್ಸ್ಪೆಕ್ಟೆಡಾಗಿ ಸಾವು ಬಂದ್ಬಿಡ್ತೈತೆ. ಆಕ್ಸಿಡೆಂಟಿಂದ ಬರ್ಬೋದು, ಫುಡ್ ಪಾಯ್ಸನಿಂದ ಬರಬಹುದು, ಏನೋ ಮಾಡ್ಕೋಬಹುದು, ಸೂಸೈಡ್ ಮಾಡ್ಕೋಬಹುದು, ಇಲ್ಲ ಯಾರೋ ಹೊಡೆದಾಕಬಹುದು, ಇಲ್ಲ ಹೋಗ್ತಾ ಇದ್ರೆ ಏನೋ ಒಂದು ಮರ ಬಿದ್ದೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಸಾವಿಗೆ ನಾನಾ ರೀತಿಯಾದಂಥ ಕಾರಣಗಳಿದ್ದಾವೆ.
ಹಿಂಗೆ.
ಬಟ್ ಆತ್ಮ ಅಂತಕ್ಕಂಥದ್ದು ಅವರವರನ್ನು ಕಂಡು ಅವರವರನ್ನು ಬಿಡೋಕ್ಕಾಗದೆ ತುಂಬ ಒದ್ದಾಡುತ್ತೆ ತುಂಬ ದಿನಗಳು.
ಹೌದು. ಹಾಂ. ಹ್ಞೂ
ಇದು ನಿಜವಾದಂಥ ವಿಚಾರಗಳು.
ಓಕೆ, ಅಂದರೆ
ಅದು ಯಾರಿಗಾದರೂ ಅಟ್ಯಾಚ್ ಆಯ್ತು ಅಂತ ಇಟ್ಕೊಳ್ರಿ, ಅಟ್ಯಾಕ್ ಮಾಡ್ತು ಅಂತ ಇಟ್ಕೊಳ್ರಿ, ಅವರಿಗೆ ನಾನಾ ರೀತಿಯಾದಂಥ ಈ ರೀತಿ ಹಿಂಸೆಗಳು, ತಲೆನೋವು, ಹೊಟ್ಟೆ ನೋವು, ಕೈಕಾಲು ನೋವು, ಸುಸ್ತು, ನಾನಾ ರೀತಿಯಾದಂಥ ಹಿಂಸೆ, ಏನು ಕೆಲಸ ಮಾಡೋಕ್ಕಾಗಲ್ಲ, ಹುಚ್ಚರಾಗ್ಬಿಡ್ತಾರೆ.
ಹ್ಞೂ ತೊಂದರೆಗಳು. ಹ್ಞೂ
ಹುಚ್ಚರು ಹುಚ್ಚರು.
ಹ್ಞೂ ಹ್ಞೂ ಸೊ ಅವ್ರು ಏನಾದರೂ ಪರಿಹಾರ ಮಾಡ್ಕೊಳೇಬೇಕು.
ಅವ್ರಿಗೆ ಭೂತವೈದ್ಯರೇ ಗತಿ,
ಹಾಂ, ಪರಿಹಾರ ಮಾಡ್ಕೋಬೇಕು.
ಅವ್ರಿಗೆ ಭೂತವೈದ್ಯರೇ ಗತಿ. ಮಾಮೂಲಿ ಯಾವುದೋ ಒಂದು ಶಕ್ತಿ ದೇವತೆಗಳಿಗೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ತಡೆ ಪಡೆ ಮಾಡ್ಕೊಂಡು ಬರ್ತಾರೆ. But one or two days ಅದು ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ಯಾನಿ ಎನಿ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ಒಂದು ಟೂ ಡೇಸ್ ಅಷ್ಟೇ ಅದು.
ಹ್ಞೂ
ಅಲ್ಲಿನ ಅವರ ಒಂದು ಪವರ್ಗೆ ಆ ಸ್ತಮನವಾಗ್ತದೆ, ಕಂಟ್ರೋಲ್ ಆಗ್ತದೆ. ಬಟ್ ಹಿಂಸೆ ಬಿಡಲ್ಲ, ಅದು ಮಾಮೂಲಿ ಶುರು ಆಗ್ತದೆ ಮತ್ತೆ. ಇದಕ್ಕೆ ಸರಿಯಾದಂಥ ಭೂತ ವೈದ್ಯರೇ ಅದಕ್ಕೆ ಏನೇನೋ ಇದೆ ಪ್ರೊಸೀಜರ್ಸು ಆ ಟೈಪ್ ಮಾಡಿ ಅದನ್ನು ಕಟ್ಟಬೇಕು.
ಅದು ಪರ್ಮನೆಂಟ್ ಸೊಲ್ಯೂಷನ್.
ಅದು ಪರ್ಮನೆಂಟ್ ಸೊಲ್ಯೂಷನ್. ಅದಕ್ಕೆ ಹನುಮಾನ್ ಆಂಜನೇಯನಿಗೆ ಸಂಬಂಧಪಟ್ಟಂಥ ಯಂತ್ರಗಳು ಮಂತ್ರಗಳು, ನರಸಿಂಹಸ್ವಾಮಿಗೆ ಸಂಬಂಧಪಟ್ಟಂಥ ಯಂತ್ರಗಳು ಮಂತ್ರಗಳು, ಈಗ ಈ ಚಾಮುಂಡೇಶ್ವರಿಗೆ ಸಂಬಂಧಪಟ್ಟಂಥ ಯಂತ್ರಗಳು ಮಂತ್ರಗಳು, ಇವೆಲ್ಲ ಅಧ್ಯಯನ ಮಾಡಿ ಚಕ್ರಗಳು ಪಕ್ರಗಳು ಕೊಟ್ಟಿದ್ದಾರೆ. ಮಂತ್ರಗಳು, ಅದಕ್ಕೆ ಸಂಬಂಧಪಟ್ಟಂಥ ಮೂಲಿಕೆಗಳು ಪ್ರತಿಯೊಂದು ಕೊಟ್ಟಿದ್ದಾರೆ. ಆ ಪ್ರೊಸೀಜರಲ್ಲಿ ಹೋಗಿ ಮಾಡಿದ್ರೇ ಅದು ನಿಲ್ಲೋದು.
ಹ್ಞೂ.
ಇದು ಎಲ್ಲ ಕೆಲಸಗಳು ಇದ್ದಾವೆ.
ಸೊ ಇಲ್ಲಾಂದರೆ ಡಿಸ್ಟರ್ಬ್ ಮಾಡುತ್ತೆ.
ವಾಮಾಚಾರನೂ ಇದೆ, ನೇರಾಚಾರನೂ ಇದೆ, ಆಕರ್ಷಣೆ ಇದೆ, ಮತ್ತು ಸ್ತಂಭನ ಇದೆ, ಭೂತಪ್ರೇತಗಳಿಗೆ ರಿಪೇರಿನೂ ಇದೆ, ಮತ್ತು ಭೂತಪ್ರೇತಗಳು ಇದ್ದಾವೆ, ನೀವು ಹೇಳಿದಂಥ ಕಪ್ಪುಗಳೆಲ್ಲ ಇದ್ದಾವೆ, ಬೇಕಾದಷ್ಟಿದ್ದಾವೆ. ಇವೆಲ್ಲನೂ ಅನಾಥರೈಸ್ ಜನಗಳಲ್ಲಿ ಜಾಸ್ತಿ ಇದ್ದಾವೆ. ಈಗ ನಾವು ಸುಮ್ಮ ಸುಮ್ಮನೆ ಡ್ರೆಸ್ ಮಾಡಿಕೊಂಡು ಮಾಲೆಗಳು ಹಾಕ್ಕೊಂಡು ಅದು ಮಾಡ್ತೀವಿ ಇದು ಮಾಡ್ತೀವಿ ಇದು ಹೇಳಿ ಅವ್ರ ಹತ್ರ ಎಲ್ಲ ಇಲ್ಲ.
ಹ್ಞೂ
ಅವ್ರು ಅವೆಲ್ಲ ಸಂಗ್ರಹಣೆ ಮಾಡೋಕ್ಕಾಗಲ್ಲ.
ಹ್ಞೂ
ಕಾಡು ಪ್ರದೇಶ, ಹಳ್ಳಿ ಜನ, ಅರ್ಥ ಆಯ್ತಾ? ಅವರಲ್ಲೆಲ್ಲ ವಿದ್ಯೆ ಇದೆ. ಇದು ಎಲ್ಲರಲ್ಲೂ ವಿದ್ಯೆಗಳಿದ್ದಾವೆ, ವಿದ್ಯೆ ಇರೋರು ಇದ್ದಾರೆ.
ಇದ್ದಾವೆ. ಹ್ಞೂ. ಬಟ್ ಅವ್ರು ಬೆಳಕಿಗೆ ಬಂದಿಲ್ಲ.
ಅವ್ರು ಬೆಳಕಕ್ಕೆ ಬರಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊತಾ ಇರ್ತಾರೆ. ಅವ್ರಿಗೆ ಏನು ಬೇಕೋ ಅದು ಸಮಗ್ರಹ ಮಾಡ್ಕೊತಾರೆ ಅವರು. ಅವ್ರಿಗೆ ಯಾರು ಬೇಕೋ ಅವ್ರಿಗೆ ಮಾಡ್ಕೊಡ್ತಾರೆ, ಯಾರ ಮೇಲೆ ಬೇಕೋ ಮಾಡ್ತಾರೆ, ಅವ್ರಿಗೇನು ಬೇಕೋ ಶೇಖರಣೆ ಮಾಡ್ಕೊತಾರೆ, ಅವ್ರಿಗೇನು ಬೇಕೋ ರೆಡಿ ಮಾಡ್ಕೊತಾರೆ. ಅದರಲ್ಲಿ ಕುಡುಕರಿದ್ದಾರೆ.
ಹ್ಞೂ. <laughs>
ಈ ವೇದ್ಯೆಯಲ್ಲಿ ಕುಡುಕರು ಅವ್ರು ಇಂಪ್ರೂವ್ ಆಗಲ್ಲ.
ಓಕೆ, ಕುಡಿಯೋಕ್ಕೋಸ್ಕರ ಮಾಡ್ತಾರೆ.
ಅವ್ರು ಏನಪ್ಪ ಅಂದರೆ ಐವತ್ತು ನೂರ ಸಿಕ್ಕಿದ್ರೆ ಸಾಕು, ಏನೋ ಒಂದು ಮಾಡಿಕೊಂಡು ಜೀವನ ಸಾಗಿಸ್ತಾ ಇರ್ತಾರೆ. ಅವ್ರಿಗೆ ಅರಿವಿರಲ್ಲ,
ಹಾಂ, ಲೋಕಜ್ಞಾನ ಕಡಿಮೆ.
ಲೋಕಜ್ಞಾನ ಕಡಿಮೆ, ಹಿಂದಿನ ಕರ್ಮಗಳು ಇರ್ತವೆ, ಅವರು ಉದ್ಧಾರವಾಗಲ್ಲ.
ಹ್ಞೂ ಹ್ಞೂ.
ಈ ಈ ಕೆಲಸನೇ ಸರಿ ಇಲ್ವಲ್ಲ.
ಹೌದು.
ಅದರಲ್ಲೂ ಬುದ್ಧಿವಂತರು ಯಾವುದೋ ಒಂದು ವಿದ್ಯಾನ ಒಂದು ಅಸ್ತ್ರವನ್ನು ಕಲ್ತ್ಕೊಂಡಾಗ ಅದನ್ನು ಯಾವಾಗ ಇಟ್ಕೋಬೇಕು, ಯಾವಾಗ ಭದ್ರಪಡಿಸ್ಕೋಬೇಕು, ಒಂದು ಕತ್ತಿ ಎಲ್ಲಿಟ್ಕೋಬೇಕು, ಒಂದು ಗನ್ ಎಲ್ಲಿ ಇಟ್ಕೋಬೇಕು ಅಂತಕ್ಕಂಥ ಅರಿವಿರ್ತಕ್ಕಂಥವನು ಸರಿ ಹೋಗ್ತಾನೆ.
ಹ್ಞೂ ಹ್ಞೂ.
ಎಲ್ಲರೂ ಸರಿ ಹೋಗಲ್ಲ.
ಸೊ ಕೇರ್ಫುಲ್ ಇರಬೇಕು ಈ ವಿದ್ಯೆ.
ಕೇರ್ಫುಲ್ಲು ಅನ್ನೋದು ಒಂದು ಲೋಕ ಕಲ್ಯಾಣ ಇರಬೇಕು.
ಹ್ಞೂ
ಒಂದು ಕೆಟ್ಟದ್ದು ಮಾಡಿದಾಗ ನೂರು ಒಳ್ಳೇದು ಮಾಡೋಂಥ ಒಂದು ಬುದ್ಧಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ. ಆಲ್ಮೋಸ್ಟ್ ಸಮಾಜಕ್ಕೆ ಇದು ಹಾಂ ಆ ರೀತಿ ಕೆಟ್ಟದ್ದನ್ನು ಅಳಿಸ್ಬೇಕು, ಒಳ್ಳೆಯದನ್ನು ಉಳಿಸ್ಬೇಕು.
ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಾ ಆ ರೀತಿ ಇರಬೇಕು. ಒಬ್ಬನಿಂದ ನೂರಾರು ಜನಕ್ಕೆ ತೊಂದರೆ ಆಗ್ತಾಯಿದೆ, ಅವನ ಮೇಲೆ ನೀನು ಏನಾದರೂ ಮಾಡಿದ್ರೂ ನಡೆಯುತ್ತೆ.
ಹ್ಞೂ.
ಎಲ್ಲರ ಮೇಲೂ ಇದು ಬಿಸ್ನೆಸ್ ಮಾಡ್ಕೋಬಾರ್ದು.
ಹೌದು.
ಇದು ಭೂತವೈದ್ಯದ ವಿಚಾರ. ಯಾವಾಗಲೂ ಲೋಕ ಕಲ್ಯಾಣ ಇರಬೇಕು, ಯಾವಾಗಲೂ ಲೋಕ ಕಲ್ಯಾಣ ಇರಬೇಕು. ನಮ್ಮ ಕೈಲಾದಂಥ ಕೆಲಸಗಳನ್ನು ಒಳ್ಳೆಯದೇ ಮಾಡಬೇಕು. ಇವಾಗ ಹೇಳಿದ್ನಲ್ಲ, ಲೇಔಟ್ಸು, ಬಿಸ್ನೆಸ್ಸು, ಇನ್ನೊಂದು ಮತ್ತೊಂದು, ಇದೆಲ್ಲ ತುಂಬ ಇದಕ್ಕೆ ಕಾರಣಗಳಿದ್ದಾನೆ. ಕೆಲವ ಒಂದು ಭೂಮಿಗಳು ಕೆಲವ ಒಂದು ಭೂಮಿಗಳು ಲೇಔಟ್ಸ್ನವ್ರಿಗೆ ತುಂಬ ತೊಂದರೆ ಇದೆ. ಕೆಲವ ಒಂದು ಭೂಮಿಗಳು ತಗೊಂಡಾಗ ಲೇಔಟ್ಸ್ ಮಾಡುವಾಗ ಕೆಲಸ ಅರ್ಧಕ್ಕೆ ನಿಂತೋಗ್ತದೆ.
ಹ್ಞೂ
ಅಲ್ಲಿ ದುಷ್ಟಶಕ್ತಿಗಳು ವಾಸ ಇರ್ತವೆ.
ಹ್ಞೂ
ಇವಾಗ ಕಾಟೇರಿ,
ಹ್ಞೂ
ರಕ್ತ ಕಾಟೇರಿ, ಈ ಒಂದು ಶೂದ್ರ ಶಕ್ತಿಗಳ ಒಂದು ಪರಿವಾರ ಏನಿದೆಯೋ ಇವು ವಾಸ ಇರ್ತವೆ ಅಲ್ಲಿ.
ಆ ಜಾಗಗಳಲ್ಲಿ.
ಆ ಜಾಗಗಳಲ್ಲಿ ಏಳಿಗೆ ಆಗಲ್ಲ, ಏನು ಮಾಡೋಕೆ ಹೋದರೂ ಸರಿ ಹೋಗಲ್ಲ.
ಅದು ಲೇಔಟು. ಹಾಂ ಹಾಂ ಓಕೆ.
ಇದನ್ನೆಲ್ಲ ಗಮನಿಸಬೇಕು. ಯಾಕೆಂದರೆ ಸುಮ್ಮನೆ ಲಾಸ್ ಆಗಿಬಿಟ್ಟಿದ್ವಿ, ಒದ್ದಾಡ್ತಾ ಇದ್ವಿ, ಏನೂ ಆಗ್ತಾಯಿಲ್ಲ, ಏನೂ ಹೋಗ್ತಾ ಇಲ್ಲ. ಬಿಲ್ಡರ್ಸು ತುಂಬ ಒದ್ದಾಡ್ತಾ ಇದ್ದಾರೆ, ತುಂಬ ಒದ್ದಾಡ್ತಾ ಇದ್ದಾರೆ ಕೆಲವರೆಲ್ಲನೂ.
ಹ್ಞೂ
ಲಕ್ಷಾಂತರ ರೂಪಾಯಿ, ಕೋಟ್ಯಂತರ ರೂಪಾಯಿಗಳು ಹಾಕ್ಬಿಟ್ಟು ವಾಪಸ್ ಇಲ್ಲದೆ ಕೆಲಸ ಮುಗಿಯಿದೆ ಒದ್ದಾಡ್ತಾ ಇದ್ದಾರೆ. ಎಷ್ಟೋ ಜನ ಒದ್ದಾಡ್ತಾ ಇದ್ದಾರೆ, ತುಂಬ ಒದ್ದಾಡ್ತಾ ಇದ್ದಾರೆ, ತುಂಬ ತುಂಬ ಜನ ಒದ್ದಾಡ್ತಾ ಇದ್ದಾರೆ.
ಸೊ ಅವುಗಳ ಪರಿಹಾರಗಳು ಕಷ್ಟ.
ಈಗ ಸಾವಿರ ಎಕರೆ ಇದೆ ಅಂತ ಇಟ್ಕೊಳ್ಳಿ, ಸಾವಿರ ಎಕರೆಯಲ್ಲಿ ಇಪ್ಪತ್ತು ಎಕರೆ ಇಂಪ್ರೂವ್ ಆಗಿಬಿಟ್ಟಿದೆ ಅಂದರೆ ಆ ಸಾವಿರ ಎಕರೆ ಆಗಿದೆ ಅಂತಲ್ಲ.
ಹಾಂ,
ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ನಾಲ್ಕು ಅಪಾರ್ಟ್ಮೆಂಟ್ ಇದ್ಬಿಟ್ರೆ ಇನ್ನು ಸಾವಿರಾರು ಎಕರೆ ಇರುತ್ತೆ ಅಲ್ಲಿ ಖಾಲಿ ಬಿದ್ದಿದೆ.
ಖಾಲಿ ಇದೆ. ಹೌದು
ಅಲ್ಲೆಲ್ಲ ಕೆಲಸಗಳು ಅರ್ಧಂಬರ್ಧ ಆಗಿ ನಿಂತಿದ್ದಾವೆ, ಸ್ಥಗಿತವಾಗಿದ್ದಾವೆ.
ಹೌದು.
ನಾನಾ ರೀತಿ ಎಷ್ಟೊಂದು ತೊಂದರೆಗಳಾಗುತ್ತೆ, ಗಲಾಟೆಗಳಾಗುತ್ತೆ, ಕೇಸುಗಳಾಗುತ್ತೆ,
ಹ್ಞೂ ಹ್ಞೂ
ನ್ಯಾಯ ಪಂಚಾಯತಿಗಳಾಗುತ್ತೆ.
ಹ್ಞೂ
ಕೊಟ್ಟಿರೋರ್ಗೂ ಲಾಭ ಇಲ್ಲ, ತಗೊಂಡಿರೋನ್ಗೂ ನೆಮ್ಮದಿ ಇಲ್ಲ.
ಹ್ಞೂ
ಹ್ಞೂ ಕೊಟ್ಟಿರೋನು ಏನಕ್ಕೆ ಕೊಡ್ತಾನೆ, ಏನೋ ಒಂದು ಮಾಡ್ಕೊಂಡು ಸೆಟ್ಲ್ ಮಾಡ್ಕೊಂಡು ನಾವು ಬೇರೆ ಕಡೆ ಎಲ್ಲೋ ಒಂದು ಸೆಟ್ಲ್ ಆಗೋಣ ಅಂತಿರ್ತಾನೆ.
ಹೌದು.
ತಗೊಂಡಿರೋನು ಇಲ್ಲೇನೋ ಮೂರು ಕಾಸು ಮಾಡ್ಕೊಂಡು ಬೇರೆ ಕಡೆ ಹೋಗಿ ನಾವು ಬಿಸ್ನೆಸ್ ಮಾಡೋಣ ಅಂತಿರ್ತಾನೆ. ಎರಡೂ ನಿಂತೋಗ್ತಾವಲ್ವಾ?
ಹ್ಞೂ.
ಇದಕ್ಕೆಲ್ಲ ಕಾರಣಗಳು ಭೂಮಿಯಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳು ಕಾರಣ, ವಾಮಾಚಾರಗಳು ಕಾರಣ, ಎರಡೂ ಕಾರಣ ಇದಕ್ಕೆ.
ಸೊ ಇವು ನಡೀತವೆ.
ಇದನ್ನೆಲ್ಲ ಸರಿಪಡಿಸ್ಕೊಂಡು ಹೋಗಬೇಕು. ಇದು ಹಂಡ್ರೆಡ್ ಪರ್ಸೆಂಟ್ ಇದು. ಈಗ ನಾನೇನು ಹೇಳಿದ್ನಿ, ಭೂಮಿ ವಿಚಾರದಲ್ಲಿ ಕೆಲವು ದುಷ್ಟಶಕ್ತಿಗಳಿರ್ತಕ್ಕಂಥ ಒಂದು ಪ್ಲೇಸು, ದುಷ್ಟಶಕ್ತಿಗಳು ಸಂಚಾರ ಇರ್ತಕ್ಕಂಥ ಪ್ಲೇಸುಗಳು, ನಿಧಿ ನಿಕ್ಷೇಪಗಳಿರ್ತಕ್ಕಂಥ ಪ್ಲೇಸುಗಳು
ಹ್ಞೂ.
ಏಳಿಗೆ ಆಗಲ್ಲ.
ಸೊ ಇದ್ರ ಬಗ್ಗೆ ನಿಧಿ ನಿಕ್ಷೇಪ ಅಂತ ಹೇಳಿದ್ರಿ. ಸೊ ಇದು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ ಸರ್.
ಮಾತಾಡೋಣ ಮಾತಾಡೋಣ.